ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಯಳಂದೂರು ಪೊಲೀಸ್ ಠಾಣಾದಲ್ಲಿ ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆ ನಡೆಸಲಾಗಿದೆ. ಯಳಂದೂರು ಠಾಣಾ ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿಯಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದ ಮುಖಂಡರುಗಳ ಕುಂದುಕೊರತೆ ಸಭೆಯನ್ನು ನಡೆಸಲಾಗಿದೆ. ಸಭೆಯಲ್ಲಿ ಆಗಮಿಸಿದ ಜನ ಹಲವಾರು ಸಮಸ್ಯೆಗಳನ್ನು ತಿಳಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಬೈಕ್ ಅಪಘಾತಗಳು ಇತ್ತೀಚಿನ ದಿನದಲ್ಲಿ ಹೆಚ್ಚಾಗ್ತಾ ಇದೆ. ಅದನ್ನ ತಡೆಯಲು ಕ್ರಮ ವಹಿಸಬೇಕು. ರಸ್ತೆಯಲ್ಲಿ ಬೇರೆ ಬೇರೆ ವಾಹನಗಳು ನಿಲ್ಲಿಸಿ ಹೋಗಿರುತ್ತಾರೆ. ಕತ್ತಲಲ್ಲಿ ಬೈಕ್ ಓಡಿಸುವವರು ಬಂದು ಬೀಳ್ತಾ ಇದ್ದಾರೆ. ಇವತ್ತಿನ ಯುವಕರು ಮದ್ಯಪಾನಕ್ಕೆ ದಾಸರಾಗಿದ್ರೆ ಗ್ರಾಮದಲ್ಲಿ ಮದ್ಯಪಾನ ಮಾರುವವರು ಹೆಚ್ಚಾಗಿದ್ದು ಹೇಳುವವರು ಯಾರೂ ಇಲ್ಲದಂತಾಗಿದೆ. ಇವರುಗಳ ವಿರುದ್ಧ ಕ್ರಮ ಜರುಗಿಸಬೇಕು, ಹಾಗೆ ಯುವಕರಲ್ಲಿ ಜಾಗೃತಿ ಮೂಡಿಸಬೇಕು ಎಂದಿದ್ದಾರೆ. ರಾಜಣ್ಣ ಯರಿಯೂರು ಮಾತನಾಡಿ, ಬೈಪಾಸ್ ರಸ್ತೆಯಲ್ಲಿ ಹೆಚ್ಚಿಗೆ ಅಪಘಾತಕ್ಕೆ ಕಾರಣ ಅಲ್ಲಿ ಯಾವುದೇ ಸಿಗ್ನಲ್ ಲೈಟ್ ಅಳವಡಿಸದೇ ಇರುವುದು. ವಾಹನ ಸವಾರರು ವೇಗವಾಗಿ ಹೋಗ್ತಾ ಇದ್ದಾರೆ. ಬೈಪಾಸ್ ರಸ್ತೆಗೆ ಸೇರುವ ರಸ್ತೆಗಳಿಗೆ ಅಪಘಾತದ ನಾಮಫಲಕ ಮತ್ತು ಸಿಗ್ನಲ್ ದೀಪಗಳನ್ನು ಅಳವಡಿಸಿದ್ರೆ ರಸ್ತೆ ಅಪಘಾತ ಕಡಿಮೆ ಆಗಬಹುದು ಎಂದಿದ್ದಾರೆ. ಮುಖಂಡರು ಆದ ಯರಗಂಬಳ್ಳಿ ಮಲ್ಲು ಮಾತನಾಡಿ, ಯಳಂದೂರು ರಸ್ತೆಗಳು ಆಟೋಗಳ ನಿಲ್ದಾಣವಾಗಿದೆ. ಎಲ್ಲಿ ಬೇಕಂದ್ರಲ್ಲಿ ಆಟೋಗಳನ್ನ ನಿಲ್ಲಿಸಿ ರಸ್ತೆಯಲ್ಲಿ ತಿರುಗಾಡುವವರಿಗೆ ತೊಂದರೆ ನೀಡ್ತಾ ಇದ್ರೆ ಅವರಿಗೆ ಒಂದು ನಿಗದಿಯಾದ ಸ್ಥಳವನ್ನ ನೀಡಬೇಕು. ಬಸ್ ನಿಲ್ದಾಣದ ಪಕ್ಕ ಬೈಕ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಎಲ್ಲಿ ಅಂದ್ರಲ್ಲಿ ನಿಲ್ಲಿಸಿ ಹಿಂಬದಿಯ ರಸ್ತೆಗೆ ಹೋಗದ ರೀತಿಯಾಗಿದೆ. ಅದನ್ನ ನೀವು ಗಮನಿಸಿ ಪರಿಹರಿಸಬೇಕು ಎಂದಿದ್ದಾರೆ. ಕೆಸ್ತೂರು ರಾಜು ಅವರು ಮಾತನಾಡಿ, ರಸ್ತೆಯಲ್ಲಿ ಪಟ್ಟಣದ ರಸ್ತೆ ಬದಿಯಲ್ಲಿ ಅಂಗಡಿ ಹಾಕಿರುವುದು ಜನರಿಗೆ ಕಿರಿಕಿರಿ ಉಂಟು ಮಾಡ್ತಾ ಇದೆ. ಅವರನ್ನು ಸಾರ್ವಜನಿಕರು ತಿರುಗಾಡಲು ಸಂಚಾರ ಸುಗಮ ಆಗಲು ಅನುವು ಮಾಡಿಕೊಡಬೇಕು ಎಂದಿದ್ದಾರೆ. ಸಭೆಯಲ್ಲಿ ವೃತ್ತ ನಿರೀಕ್ಷಕರು ಆದ ಶ್ರೀಕಾಂತ್ ರವರು ಮಾತನಾಡಿ, ನಾವು ಬೈಕ್ ಸವಾರಿಗೆ ಹೆಲ್ಮೆಟ್ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೇವೆ. ಶಾಲಾ ಕಾಲೇಜುಗಳಲ್ಲಿ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ತಿಳಿಸ್ತಾ ಇದ್ದೇವೆ. ರಸ್ತೆಯಲ್ಲಿ ನಿಲ್ಲಿಸುವ ವಾಹನಗಳು ನಿಲ್ಲಿಸದಂತೆ ನೋಡಿಕೊಳ್ಳುತ್ತೀವಿ ಎಂದಿದ್ದಾರೆ. ಸಭೆಯಲ್ಲಿ ಯಳಂದೂರು ವೃತ್ತ ನಿರೀಕ್ಷಕರು ಆದ ಶ್ರೀಕಾಂತ್, ಯಳಂದೂರು ಠಾಣಾ ಪಿಎಸ್ಐ ಆಕಾಶ್, ಮಾಂಬಳ್ಳಿ ಪೊಲೀಸ್ ಠಾಣಾ ಪಿಎಸ್ಐ ಕರಿಬಸಪ್ಪ ಹಾಗೂ ಎಸ್ಸಿ ಎಸ್ಟಿ ಸಂಘದ ಮುಖಂಡರುಗಳು ಹಾಜರಿದ್ದರು.
ಅಷ್ಟೇ.
ಆ ಕಡೆಯಿಂದ ಬರೋದಕ್ಕೆ ಜಾಗ ಆಗ್ತದೆ.
ಈ ಕಡೆ ಡೌನ್ ಇದೆ ಸರ್, ಡೌನ್ ಬರ್ತಾರಲ್ಲ, ಅವಾಗ ಗೊತ್ತಾಗಲ್ಲ ಗಾಡಿಗಳು ಬರೋದು.
ಗೊತ್ತಾಯ್ತು.
ಜೊತೆಗೆ ಹೆಚ್ಚಾಗಿ ಈಗ ಆಕ್ಸಿಡೆಂಟ್ ಬಲಿ ಆಗ್ತಕ್ಕಂಥವ್ರು ಅಥವಾ ಸಾವು ಆಗ್ತಕ್ಕಂಥ ಜಾಸ್ತಿ ಒಂದು ಮೂವತ್ತು ವರ್ಷದಿಂದ ಇತ್ತೀಚೆಗೆ ಈಗಲೇ ಜಾಸ್ತಿ ಆಗುತ್ತೆ. ಜೊತೆಗೆ ಒಂದು ಈಗ ನಾವು ಊರುಗಳಲ್ಲಿ ಕೂಡ ಮುಖಂಡರುಗಳಾಗ್ಬೋದು, ಎಲ್ಲರೂ ಕೂಡ ಯೂತ್ಸ್ ಹೇಳಿ ಹೇಳ್ತಾರೆ, ಹಿಂಗೆ ಮಾಡಬೇಡಿ, ಹಂಗೆ ಮಾಡಬೇಡಿ, ಕುಡಿಬೇಡಿ, ಓಡಬೇಡಿ, ಜಾಸ್ತಿ ಸಿಗರೇಟ್ ಸೇದಬೇಡಿ ಅಂತ ಹೇಳ್ತಾ ಹೇಳ್ತಾರೆ. ಅವ್ರು ಆದಷ್ಟು ಕೂಡ ಮಾಡ್ತಾ ಇರ್ತಾರೆ, ಗೊತ್ತೇ ಆಗೋದಿಲ್ಲ. ಅವರು ಒಂದು ಗುಂಪುಗಳು ಸೇರ್ಕತ್ತಾರೆ, ಸಮುದಾಯ ಭವನ ಆಗ್ಬೋದು, ಒಂದು ಹಳ್ಳಿ ಮರ ಎಲ್ಲೋ ಸೇರ್ಕತ್ತಾರೆ ಅವರು. ಅವರು ಏನಂದ್ರೆ ಈಗ ನಾವು ಜನರು ಹೇಳಿದಾರೆ, ಅವರು ಅವೇರ್ನೆಸ್ ತಗೋತಿಲ್ಲ. ಈಗ ನೀವು ಇಲಾಖೆಯಿಂದ ಏನಾದ್ರು ಒಳ್ಳೆ ರೀತಿಯಲ್ಲಿ ಒಂದು ಕಾಲೇಜ್ಗಳಲ್ಲಿ ಹೋಗ್ಬಿಟ್ಟು, ಈಗ ಜೂನಿಯರ್ ಕಾಲೇಜ್ ಆಗ್ಬೋದು, ಡಿಗ್ರಿ ಕಾಲೇಜ್ ಆಗ್ಬೋದು ಸರ್, ಈಗ ಅಲ್ಲಿ ತಮ್ಮ ಅವರ ಒಂದು ಸುರಕ್ಷತೆ ಬಗ್ಗೆ, ಅವ್ರು ಹೇಗೆ ಬದುಕಬೇಕು, ಏನು ನಡಿಬೇಕು, ಏನೇ ಚಟಗಳು ಬಿಡ್ಬೇಕು, ಅವರು ಎಷ್ಟೋ ಬೀಡಿ ಸಿಗರೇಟ್ ಸೇರ್ಬೋದು, ಗಾಂಜಾ ಆಗ್ಬೋದು, ಅದು ಈ ಥರ ಕೂಡ ಡ್ರಿಂಕ್ಸ್ಗಳಿಗೆ ಅವರು ಜಾಸ್ತಿ ಚಟ ಚಟ ಇರ್ತಕ್ಕಂಥವ್ರನ್ನ ಆ ಥರ ಹೋಗ್ಬೇಡದ್ರಿಂದ ನಿಮ್ಗೆ ಬಲಿಪಶು ಆಗ್ತೀರಿ, ನಿಮ್ಮ ಜೀವ ಹಾನಿ ಆಗುತ್ತೆ. ಅಂದ್ರೆ ನಾವು ಒಂಚೂರು ದಯಮಾಡಿ ನೀವು ಇಲಾಖೆ ವತಿಯಿಂದ ಸಾಧ್ಯವಾದರೆ ಒಂದಷ್ಟು ಕಾಲೇಜ್ಗಳಲ್ಲಿ ಸರ್ ಅದೊಂದು ಅವೇರ್ನೆಸ್ ಮಾಡಿದ್ರೆ ಒಂದಷ್ಟು ಯುವಕರಲ್ಲಿ ಒಂದಷ್ಟು ಬದಲಾವಣೆ ಆಗ್ಬೋದು.
ಈಗ ಒಂದು ಸಮಸ್ಯೆ ಏನಂದ್ರೆ ಸರ್, ಇವಾಗ ಕೆಲವ್ರದ್ದು ಹುಡುಗರದು ಡ್ರಿಂಕ್ಸ್ ಮಾಡ್ಕೊಂಡು ನೈಟ್ ಟೈಮಲ್ಲಿ ಬೀದಿ ಬೀದಿಲಿ ತಮ್ಮದೇ ಆದಂಥ ಒಂದು ರೀತಿಲಿ ಮಾತಾಡ್ತಾ ಇರ್ತಾರೆ.
ಅದಕ್ಕೆ ಆ ಬೀಟ್ನವರು ನಮ್ಮ ಪ್ರಕಾಶ್ ಅವರು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅನಿಸುತ್ತೆ.
ಇದ್ದಾರೆ.
ಹಾಗೆ ತಾವು ಶಿವಕುಮಾರ್ ಅವರು ಒಂದು ಒಂದೆರಡು ದಿವಸ ಬಂದರೂ ಸಾಕು, ಬರ್ಬೋದೇನೋ ಅನ್ನೋ ಭಯ ಇದ್ದರೆ ಆ ಸಮಸ್ಯೆ ಬಗೆಹರಿಯುತ್ತೆ.
ನೋಡು ನೋಡು.
ಅದೇ.
ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಈ ಥರ ಅವ್ರವ್ರ ಬದುಕುಗಳು ಕಟ್ಕೊಬಿಟ್ಟಿರ್ತಾರೆ. ನೀವು ಅದೇ ನಮ್ಮ ಅಂಬೇಡ್ಕರ್ ಇದ್ರ ಸರ್ಕಲ್ಗೆ ಹೋಗಿದ್ರಲ್ಲ, ಅವು ನನಗೆ ಫೋನ್ ಮಾಡಿ ಹೇಳಿದ್ರು, ನಾನು ನೀವು ಅಡ್ಡ ತಿಡ್ಡಿ ನಿಲ್ಸ್ಕೊತಿದ್ದಾರೆ, ಅದಕ್ಕೆ ಅವ್ರು ಬಂದು ಬೈತಾವ್ರ ಅಂತ ಬೈಸ್ಕೊಳ್ಳಿ, ನಮ್ಗಳ ಕರೆದ್ರೆ ಅಂತ ನಾನೇ ಬೈದೆ ಅವ್ರ. ಕೆಲವರು ಒಂದು ಐದು ಜನ ಆರು ಜನ ಮಾತ್ರ ದಾಖಲಾತಿಗಳವ್ರು, ಇನ್ನು ಉಳಿದವ್ರ ತಪ್ಪು ಇಲ್ವೇ ಇಲ್ಲ. ಅದು ಎಲ್ಲ ಸ್ಟ್ಯಾಂಡ್ಗಳು ಅವೆ. ಮಾದೇವ ನಾಯಕರು ಇದ್ದಾಗ ಆ ಸ್ಟ್ಯಾಂಡ್ ಹಿಡಿದ್ಲೇಬಾರ್ದು ಅಂತ ಗಲಾಟೆ. ಆಗ ನಾನು ಮುಂದೆ ನಿಂತ್ಕೊಂಡು ಗಲಾಟೆ ಮಾಡಿ ಎಲ್ಲ ಸ್ಟ್ಯಾಂಡು ಎತ್ತಕ್ಕೆ ಸಭೆಗೆ ಎತ್ತಾಕ್ಸ್ತೇನೆ ಅಂದ್ಬಿಟ್ಟು ಆ ಸ್ಟ್ಯಾಂಡ್ ಉಳಿಸ್ತದು. ಅದು ಹಂಗಾಗದ.
ಅಲ್ಲ, ಹಾಕೊಂಡ್ರೆ ಪರವಾಗಿಲ್ಲ, ಬಟ್ ಅವ್ರು ಸಿಸ್ಟಮ್ಯಾಟಿಕಲ್ ಹಾಕಲ್ಲ, ಅದು ಸಮಸ್ಯೆ.
ಬಟ್ ನಾವು ಹೇಳೋದು ಹುಡುಗರುಗಳನ್ನ ಒಂಚೂರು ನೀವು ಅಟ್ಲೀಸ್ಟ್ ಒಂದು ಮೂರು ತಿಂಗಳು ಒಮ್ಮೆ ಆದರೂ ಸರ್ ಈ ಆಟೋ ನೌಕ ಅವರು ಸಾಕು ಡ್ರೈವರ್ಗಳನ್ನ ಕರೆದು ಅವ್ರು ಅಟ್ಲೀಸ್ಟ್ ಲೈಸೆನ್ಸು ಇನ್ನೊಂದನ್ನು ಚೆಕ್ ಮಾಡಿ, ಇಲ್ಲ ಇಲ್ಲಿರೋರು ಹೀಗೆಲ್ಲ ಹೀಗೆ ಅಂತ ಮಾಡಿ ಸ್ವಲ್ಪ ಅವ್ರಿಗೆ ಕಾಸನ್ನು ಮಾಡಿದ್ರೆ ಒಂದಷ್ಟು ಇದಾಯ್ತದೆ. ನಮ್ಮ ಬಸ್ ಸ್ಟ್ಯಾಂಡು ಚಿಕ್ಕದು, ಎಲ್ಲ ಬಂದು ಸುಮಾರು ಬೆಳಗ್ಗೆ ನಂಗೆ ಬನ್ನಿ ಮಾ ಏನು ಹೋಗೋ ಟೈಮ್ಗೆ ಒಂದು ಹದಿನೈದು ವೆಹಿಕಲು ಆಟೋಗಳು ಸುತ್ತಮುತ್ತ ನಿಂತಿರ್ತವೆ. ಅವೇ ವೆಹಿಕಲ್ಗಳಿಗೆ ಹೋಗಕ್ಕೆ ಅಡ್ಡ ದಿಡ್ಡಿ ಜಾಮ್
ಜಾಮ್ ಆಗೋದು.
ಅವ್ರ ಸ್ಟ್ಯಾಂಡ್ ನಿಂತ್ಕೊಬಿಡ್ತಾರೆ ಸರ್.
ಆಯ್ತದೆ.
ಅವರು ಬಂದವ ಅಲ್ಲೇ ಸುತ್ತೋದು ಸುಮ್ಮನೆ, ಅಲ್ಲಿ ಅದೇ ಸಮಸ್ಯೆ ಆಗೋದು.
ಈ ಆಟೋದವರಂತೂ ಸೀಟ್ ಗಂಟೆ ಯಾರಿಗೂ
ಇನ್ನೇನು ಸರ್, ಎಲ್ಲ ಹೇಳಿ
ಎಲ್ಲ
ದಾರಿನೇ ಇಲ್ಲ.
ವಿಚಾರಗಳೆಲ್ಲ ಆಗಿದೆ ಸರ್, ಎಲ್ಲ ಅದೇ.
ಎಲ್ಲರ ಸಮಸ್ಯೆ ಅದೇ ಸಮಸ್ಯೆ.
ನಿಮ್ಮ ನಾಯಕರು ತಾವಂದ್ರೆ ನಾವು ಎಷ್ಟು ಹೇಳಿದ್ರು ಕೂಡ ಜನ ಹೆಲ್ಮೆಟ್ ಹಾಕದೆ ಹೋಗ್ತಾ ಇದ್ದಾರೆ. ಕಳೆದಿಗೆ ಮತ್ತೆ ನಾವು ಎನ್ಫೋರ್ಸ್ಮೆಂಟ್ ಕಡಿಮೆ ಮಾಡಿದ್ವಿ, ಯಾಕೆಂದ್ರೆ ಮಧ್ಯದಲ್ಲಿ ಅದಾದಂಥ ತುಂಬ ಬಂತು, ಅಡ್ಡ ಆಗಿತ್ತು. ಒಂದು ವಿಚಾರದಲ್ಲಿ ಪೊಲೀಸು ಅನಾವಶ್ಯಕವಾಗಿ ದೂರುಗಳ ಕೊಡ್ತಾರೆ, ಬಲವಂತವಾಗಿ ಇಲ್ಲಿ ಕೊಡ್ತಾರೆ ಅನ್ನೋದ್ರಲ್ಲಿ ಇದಾಗಿತ್ತು. ಆ ನಿಟ್ಟಿನಲ್ಲಿ ಕೂಡ ಈಗ ಹೊಸ ಡಿ ಸಿ ಸಾಹೇಬರು ಬಂದ ಮೇಲೆ ಸ್ವಲ್ಪ ಅದನ್ನ ಹೈವೇಗಳಲ್ಲಿ ಮಾಡಕ್ಕೆ ಹೋಗ್ಬೇಡಿ, ಬೆನ್ನತ್ಕೊಂಡು ಹೋಗಕ್ಕೆ ಹೋಗ್ಬೇಡಿ ಅಂತ ಆರ್ಡರ್ ಆಗಿತ್ತು. ಹಾಗಾಗಿ ಆದರೂ ಕೂಡ ಇತ್ತೀಚೆಗೆ ಭಾಳ ಅಲ್ಲಿ ಹಾಗಾಗಿ ಮತ್ತೆ ಈಗ ಮಳೆ ಬರ್ತಾ ಇದೆ. ಮಳೆ ಬರೋ ಸಂದರ್ಭದಲ್ಲಿ ಕೂಡ ನಿನ್ನೆ ಮೊನ್ನೆನೂ ಕೂಡ ಒಂದು ಹುಡುಗ ಕೋಟಂಬಳ್ಳಿ ಹುಡುಗ ಟ್ರ್ಯಾಕ್ಟರ್ ಕಬ್ಬು ಟ್ರ್ಯಾಕ್ಟರ್ ಅಡ್ಡ ಹೋಯ್ತು, ರೋಡ್ ಸಂದರ್ಭ ಅವರು ಮೋಹನ್ ಮಾಡೋ ಕೆಲಸ ಮಾಡ್ತಾ ಮಳೆ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಹಾಗಾಗಿ ನಾವು ಏನು ಹೇಳ್ತೀವಿ ಅಂದರೆ ರಾತ್ರಿ ಟೈಮ್ ಹೋಗ್ಬೇಕಾದ್ರೆ ಸ್ವಲ್ಪ ಎಲ್ಲ ರಿಫ್ಲೆಕ್ಟರ್ ಜಾಕೆಟ್ ಹಾಕೊಳ್ಳಿ ಅಂತ. ಯಾಕೆಂದ್ರೆ ನಾವೇ ಹೋದ್ರು ಕೂಡ ಸಂಜೆ ಎಂಟು ಗಂಟೆ ಮೇಲೆ ಯಾರು ನಡ್ಕೊ ಹೋದ್ರು ಕೂಡ ಗೊತ್ತಾಗಲ್ಲ, ಇವತ್ತು ಸೈಕಲಲ್ಲಿ ಹೋಗ್ತಾ ಇರ್ತಾರೆ. ನಾವು ಬೈಕಲ್ಲಿ ಹೋದಾಗಲೂ ಕೂಡ ಯಾರು ನಡ್ಕೊಳ್ಳೋದು ಬೇಡ, ತಮ್ಮ ಮನೆಯಲ್ಲಿ ತಮ್ಮ ಸೇಫ್ಟಿಗಾಗಿ ಅವ್ರಿಗೆ ಅಟ್ಲೀಸ್ಟ್ ಹೆಲ್ಮೆಟ್ ಹಾಕೊಳ್ಳಿ ಅಂತೇಳಿ. ಅದೇ ಮೊನ್ನೆ ನಮ್ಮ ಇನ್ನೊಂದು ಹುಡುಗ ಯಾರು ಗುಂಬಳ್ಳಿ, ಆ ಹುಡುಗನ ಅಷ್ಟೇ ಹೋಗಿ ನೀರಿನ ತೊಂಬೆ ಹೊಡ್ಕೊಬಿಟ್ಟ ಮಧ್ಯಾಹ್ನ ವಾಟರ್ ಟ್ಯಾಂಕ್ ಅಲ್ಲಿ ಒಂದು ಒಂದೂವರೆ ವರ್ಷ ಅಟ್ಲೀಸ್ಟ್ ಅವರೆಲ್ಲ ಹೆಲ್ಮೆಟ್ ಹಾಕಿದ್ರೆ ಬದುಕ್ತಕ್ಕಂಥ ಜೀವಗಳು. ಮತ್ತೆ ಇನ್ನೊಂದು ಹುಡುಗ ಗುಂಡ್ಲುಪೇಟೆ ಅಂದ್ರೆ ನಮ್ಮ ಕಂದಳಿ ಹತ್ರ ನಾಯಿ ಅಡ್ಡ ಬಂತು. ಇವೆಲ್ಲ ನೋಡಿ ಪಾಪ ಅವರು ಮೈಕ್ರೋ ಫೈನಾನ್ಸಲ್ಲಿ ಕೆಲಸ ಮಾಡ್ತಾನೆ. ನಾಯಿ ಹೊಡೆದ ಮೇಲೆ ಅವನೋಗಿ ಫುಟ್ಪಾತಲ್ಲಿ ಬಿದ್ದಿದ್ದಾನೆ. ಬಿದ್ಮೇಲೆ ಪಾಪ ಅವನೇ ಎದ್ದು ಹೋಗಿದ್ದಾನೆ. ಅವನೇ ಆಂಬುಲೆನ್ಸ್ ಬಂದ್ಮೇಲೆ ಅವನು ನಡ್ಕೊಂಡು ತೊಂಬೆ ತೆಗ್ದಾರ
ಈ ಬೀದಿ ನಾಯಿ.
ಇಲ್ಲ, ಹಾಗೆ ಯರಗಂಬಳ್ಳಿಯಿಂದ ಯರಗಂಬಳ್ಳಿಯಿಂದ ಬರುತ್ತೆ.
ಅಲ್ಲ, ತೆಗಿಯಕ್ಕೆ ಹಾಕಿದ್ದೀನಿ, ಲೆಟರ್ ಹಾಕಿದ್ದೀನಿ, ತೆಗಿತೀನಿ ಅಂತ ಹೇಳಿದ್ದಾರೆ ತೊಂಬೆನ.
ಹೌದು ಸರ್, ಹೌದು ಸರ್, ಯರಗಂಬಳ್ಳಿಯಿಂದ ಬರುತ್ತೆ. ಬಂದು ಬಂದಂಗೆ ಬಂದ್ಬಿಡ್ತಾರೆ.
ಜನ ಇಲ್ಲ ಅಂದ್ಬಿಟ್ಟು ಜನ ಇಲ್ಲ.
ಬರುತ್ತೆ ಪಕ್ಕ ಯಾವಾಗಲೂ ದುನಿ ಕೇಳಿದ ಎರಡು.
ಕೃಷ್ಣಾಪುರದಿಂದ ಹುಬ್ಬಳ್ಳಿ ತನಕ ಸ್ಪೀಡ್ ಬ್ರೇಕರ್ ಇಲ್ಲ ಸರ್.
ಚೇರಿಲ್ಲಲ್ಲಿ.